ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣ ವೀಕ್ಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರು, ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡರು ಸಹ ಬೇರೆ ಕಾರ್ಯಕ್ರಮ ನಿಮಿತ್ತ ಆಗಮಿಸಿದಾಗ ಸಚಿವರನ್ನು ಭೇಟಿ ಮಾಡಿ ಕ್ರೀ- ಕ್ರೀಡಾಂಗಣ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಕ್ರೀಡಾ ಆಯುಕ್ತರಾದ ಚೇತನ್ ಮತ್ತು ನಗರಸಭಾ ಸದಸ್ಯರು, ಇತರೆ ಅಧಿಕಾರಿಗಳು ಹಾಜರಿದ್ದರು.
ಅಂಗಡಿ ಇದೆ ನಾವು ನೂರ ತೊಂಬತ್ತು ನಾಲ್ಕು ಅಂಗಡಿ ಇದೆ.
Outside
ಹೌದು, ನೂರ ತೊಂಬತ್ನಾಲ್ಕು ಇಡೀ ರಾಜ್ಯದಲ್ಲಿ ಈ ತರ ಇಲ್ಲ. ಇದು ನಮ್ಮ ತಂದೆಯವರದು ಕೊಡುಗೆ. ಇದು ಮುನ್ಸಿಪಾಲಿಟಿ ಜಾಗ. ಅವ್ರು ಮಿನಿಸ್ಟರ್ ಇದ್ರು ಎರಡು ತೊಂಬತ್ತೆರಡರಲ್ಲಿ, ತೊಂಬತ್ತು U D minister.
ninety two.
ಹಾ, ಅಲ್ಲಿ ಬೇರೆ ಜಾಗ ಇತ್ತು, ಅದನ್ನ ಮುನ್ಸಿಪಾಲಿಟಿ ಕೊಡ್ಸಿ ಐದು ಎಕರೆ, ಇದನ್ನ ಇದಕ್ಕೆ ಕೊಡ್ಸಿದ್ರು ಯೂತ್ ಸರ್ವಿಸಸ್ಗೆ.
ಹಾಂ ಹಾಂ
ಆ ಥರ ನಾವು ಸಣ್ಣ ಹುಡುಗರಿದ್ದಾಗ ಅಲ್ಲಿತ್ತು ಗ್ರೌಂಡ್ ಆ ಕಡೆ.
ವೀರ ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಆಗಿದ್ರಲ್ಲ, ವೀರಪ್ಪ ಮೊಯ್ಲಿ.
ಇಲ್ಲ ಇಲ್ಲ, ಅವಾಗ ವೀರಪ್ಪ ಮೊಯ್ಲಿ ಕಾಲದಲ್ಲಿ, ಅವಾಗ ಮೂವತ್ತು ವರ್ಷ ಹಿಂದೆ. ಆ ಥರ ಅದಕ್ಕೆ ಅಲ್ಲಿ ಅವ್ರು ಬಂದಿದ್ರು.
ಓಕೆ
ಬೆಳಗ್ಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಜಿಲ್ಲಾ ಸ್ಟೇಡಿಯಂ ನೋಡ್ಕೊಂಡು ಇವಾಗ ಇಲ್ಲಿ ನೋಡ್ಕೊಂಡು.
ಓಕೆ ಸರಿ ಸರ್.
ಅವರು ಅಲ್ಲಿ ಕಾಲೇಜು ಎಲ್ಲ ನಮ್ಮ ತಾತ ನಮ್ಮ ತಂದೆಯವ್ರು ಮಾಡ್ಸಿರೋದೆಲ್ಲ. ಅದಕ್ಕೇನೋ ಒಂದು ರೂಪ ಕೊಡ್ತಾರೆ, ಇದಕ್ಕೊಂದು ರೂಪ ಕೊಡ್ತೀನಿ ನೆಕ್ಸ್ಟ್ ಒಂದು ರೂಪ ಕೊಡ್ತೀನಿ.
ಹೊಸ ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ತಾ ಇದೆ.
ಕೊಡ್ಲಿ ಅಂತ ನೀವು ಕೊಟ್ಟರು.
ಆಯ್ತು,
ಓಕೆ.
thank you thank you. So ಅದನ್ನ ತೆಗೆಸಿದಾಗ ಅವ್ರಿಗೆ ಆಪ್ಷನ್ ಕೊಟ್ಟರು, ಮೂವತ್ತು ಸಾವಿರ ಅಡ್ವಾನ್ಸು, ಮುನ್ನೂರು ರೂಪಾಯಿ ಬಾಡಿಗೆ ಅಂತ ನಮ್ಮ ತಂದೆಯವರು. ಕೆಲವರು ಏನ್ ಮುನ್ನೂರು ರೂಪಾಯಿ ಕೊಡ್ಬೇಕು, ಮೂವತ್ತು ಸಾವಿರ ಕೊಡ್ಬೇಕಂತ. ಆಲ್ರೆಡಿ ಎಸ್ಟಾಬ್ಲಿಷ್ ಬೇಸ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ, ನಾವು ಇಂಟರ್ನಲ್ ಪೈಪಿಂಗ್ ಮಾಡ್ಕೋಬೇಕು. ನಾವು ಆಕ್ಚುಲಿ ಇವೆಲ್ಲ ಇಲ್ಲಿ ನೆಸಿಟಿ ಇರ್ಲಿಲ್ಲ, ಇವೆಲ್ಲ ಎಲ್ಲ ಪಾರ್ಕಲ್ಲೋ ಅಲ್ಲಿ ಇಲ್ಲಿ ಮಾಡೋ. ಒಂಬತ್ತು ಗಂಟೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ರೀಡಾಂಗಣ ಸಂಪೂರ್ಣವಾಗಿ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಚೇತನ್ ಅವರು, ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವರ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಟೇಡಿಯಂ ಅನ್ನ ವೀಕ್ಷಣೆ ಮಾಡಿ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ನಾವು ತಯಾರು ಮಾಡಿರ್ತಕ್ಕಂಥ ವಿಸ್ತೃತ ಯೋಜನೆ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ ಮತ್ತು ಅದಕ್ಕೆ ಯಾವ ರೀತಿ ಅನುದಾನ ತರುವಂತ ಪ್ರಯತ್ನ ಆಗಬೇಕು ಅಂತಕ್ಕಂಥದ್ದನ್ನ ಬಗ್ಗೆ ಚರ್ಚೆ ಮಾಡಿ ಈಗ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೂ ಭೇಟಿ ಕೊಟ್ಟಿದ್ವಿ.
ಅಲ್ಲಿ ಇರ್ತಕ್ಕಂಥದ್ದು ಏನೇನು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು, ನಾವು ಏನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೇವೆ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಂತರ ಹೊಸದಾಗಿ ಇಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಒಂಬತ್ತು ಎಕರೆ ಜಾಗ ಕ್ರಿಕೆಟ್ ಸ್ಟೇಡಿಯಂಗೆ ಯುವಜನ ಸೇವಾ ಇಲಾಖೆಗೆ ವರ್ಗಾಯಿಸ್ಕೊಟ್ಟಿದ್ದೀವಿ. ಒಂದು ನಾಲ್ಕು ಎಕರೆ ತೋಟಗಾರಿಕೆ ಇಲಾಖೆದು, ಐದು ಎಕರೆ ಕಂದಾಯ ಇಲಾಖೆದು, ಒಟ್ಟು ಒಂಬತ್ತು ಎಕರೆಯಲ್ಲಿ ಅದಕ್ಕೂ ವಿನ್ಯಾಸ ಮಾಡಿಸಿದ್ದೀವಿ. ಒಟ್ಟಾರೆಯಾಗಿ ಜಿಲ್ಲಾ ಸ್ಟೇಡಿಯಂಗೂ ಅನುದಾನ ಬೇರೆ ರೂಪದಲ್ಲಿ ತರುವಂಥ ಪ್ರಯತ್ನ ಆಗ್ತಾ ಇದೆ. ಚಿಂತಾಮಣಿ ಝಾನ್ಸಿ ಮೈದಾನಕ್ಕೂ ಒಂದು ಅನುದಾನ ತರುವಂಥ ಪ್ರಯತ್ನ ಆಗ್ತಾ ಇದೆ. ಇದಕ್ಕೂ ಕೂಡ ಅನುದಾನ ತರುವಂಥ ಪ್ರಯತ್ನ ಆಗ್ತಾ ಇದೆ. ಬಹುಶಃ ಸದ್ಯದಲ್ಲೇ ಇದೆಲ್ಲ ಅಧಿಕೃತ ಆದೇಶಗಳೊಂದಿಗೆ ನಾನು ತಮಗೆ ಮಾಹಿತಿ ಕೊಡ್ತೇನೆ. ಯಾಕಂದರೆ ಅಧಿಕೃತ ಆದೇಶ ಇಲ್ದಿರ ನಾನು ಹೇಳೋದು ಸೂಕ್ತ ಅಲ್ಲ. ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನು ಮಾಡ್ಬೋದು ಅಂತೇಳಿ ಇಲಾಖೆಯಲ್ಲಿ ಅವರು ಕೂಡ ಪ್ರಸ್ತಾವನೆಗಳು ಸಲ್ಲಿಸುವಂಥದ್ದಕ್ಕೆ ಏನೇನು ತಗೋಬೋದು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ವಿಸ್ತೃತವಾಗಿ. ಒಟ್ಟಾರೆಯಾಗಿ ಇವತ್ತು ಜಿಲ್ಲಾ ಕ್ರೀಡಾಂಗಣ ಮತ್ತು ಚಿಂತಾಮಣಿಯ ಒಂದು ಅಥ್ಲೆಟಿಕ್ ಏನೋ ಟ್ರ್ಯಾಕ್ ಇರ್ಬೋದು, ಅದನ್ನು ಸಿಂಥೆಟಿಕ್ ಮಾಡುವಂಥದ್ದು ಇರ್ಬೋದು, ಅದನ್ನು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ಮತ್ತು ಕ್ರಿಕೆಟ್ಗೆ ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು, ಸರ್ ನಾನೇ ಖುದ್ದ ಬಂದು ನೋಡ್ತೀನಿ, ಭಾಳಷ್ಟು ಕೇಳಿದ್ದೀನಿ ಚಿಂತಾಮಣಿ ಕ್ರೀಡಾಂಗಣದ ಬಗ್ಗೆ, ಅಲ್ಲಿ ಆರ್ಥಿಕವಾಗಿ ಸದೃಢವಾಗಿದೆ, ಅಲ್ಲಿ ವರಮಾನ ಬರುವಂಥ ರೀತಿಯಲ್ಲಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಕೇಳಿದ್ದೆ, ನಾನು ನೋಡ್ತೀನಿ ಅಂತ ಹೇಳಿದಕ್ಕೆ ಆಯ್ತು ಬನ್ನಿ ಅಂತ ಹೇಳಿ ಇವತ್ತು ಅವರು ರಜೆ ಇದ್ದರೂ ಕೂಡ, ಇವತ್ತು ಸರ್ಕಾರಿ ರಜೆ ಇದ್ದರೂ ಕೂಡ ಅವರು ನಾನು ಬರ್ತೀನಿ ಅಂತಕ್ಕಂಥ ಮಾತನ್ನ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಶನಿವಾರ ಭಾನುವಾರ, ನಿನ್ನೆ ಸ ನಿನ್ನೆ ಫೋರ್ತ್ ಸ್ಯಾಟರ್ಡೆ, ಇವತ್ತು ರಜೆ, ಎಲ್ಲ ಟೂರ್ ಹೋಗ್ಬೇಕಾಯ್ತು. ಆದರೆ ಅವರು ನಾನು ಬರ್ತೀನಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಇಲ್ಲ ನಾನು ಊರಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳಿ ಇವತ್ತು ಅವ್ರು ಬಂದಿದ್ದಾರೆ. ಅವರ ಒಂದು ಕಳಕಳಿ, ಕ್ರೀಡೆ ಇಲಾಖೆ ಕ್ರೀಡಾ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಕಳಕಳಿನ ನಾನು ಮೆಚ್ತೇನೆ. ಮತ್ತು ಅದೇ ರೀತಿ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರದ ಕ್ರೀಡಾಂಗಣಗಳಿಗೆ ಹೊಸ ರೂಪ ಕೊಡುವಂಥ ನಿಟ್ಟಿನಲ್ಲಿ ಅವರು ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ಅನುದಾನ ಕೊಡಲಿಕ್ಕೆ ಅಥವಾ ಮಾರ್ಗಗಳನ್ನು ನಮಗೆ ತೋರಿಸ್ಕೊಡುವಂಥದ್ದಕ್ಕೆ ಅವರು ತಯಾರಿದ್ದಾರೆ. ಅದರಿಂದ ನಾನು ಅವರಿಗೆ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಮತ್ತು ಒಟ್ಟಾರೆಯಾಗಿ ಈ ಏನು ಚಿಂತಾಮಣಿಯ ಸ್ಟೇಡಿಯಂನಲ್ಲಿ ಇರ್ತಕ್ಕಂಥ ಅಂಗಡಿ ಮಾಳಿಗೆಗಳು ಸುಮಾರು ಒಂದೂವರೆ ಒಂದು ಕಾಲು ಕೋಟಿಯಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಡಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ಎರಡು ಸಾವಿರ. ಈ ರೀತಿಯಾಗಿ ಕೆಲವರು ಬೇರೆಯವರಿಗೆ ಬದಲಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಬದಲಿ ಕೊಟ್ಕೊಂಡಿದ್ರ ಜೊತೆಗೆ ಬಾಕಿ ಇವತ್ತು ಹಣ ಕೊಡ್ದಿರಾ, ಇವತ್ತು ಬಾಡಿಗೆ ಕೊಡ್ದಿರಾ, ಈ ರೀತಿ ಸಾರ್ವಜನಿಕರ ದುಡ್ಡು ಇವತ್ತು ಅವರು ಕೊಡ್ದಿರಾ ಇವತ್ತು ಲೋಪ ಎದುರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಬಹಳ ಕಠಿಣವಾಗಿ ಹೇಳಿದ್ದೀನಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾನವೀಯತೆಯ ದೃಷ್ಟಿಯಲ್ಲಿ ನಾವು ಬೀಗ ಹಾಕಿ ಅವರಿಗೆ ಖಾಲಿ ಮಾಡಿಸ್ಬೋದು. ಆದರೆ ಎಲ್ಲ ನಾವು ಹೋಗ್ಲಿ ಏನೋ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ ಅಂದರೆ ಆದರೂ ಕೂಡ ಅವರು ಸಹಕಾರ ಕೊಡ್ತಾ ಇಲ್ಲ. ಇದು ಕಡೆಯದಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವರು ಬೇಗ ಬಾಕಿ ಅವರು ಇತ್ಯರ್ಥ ಮಾಡಲಿಲ್ಲ ಅಂದರೆ ಆದಷ್ಟು ಬೇಗ ಅದನ್ನು ಮುಚ್ಚಿಸುವಂಥದ್ದಾಗತ್ತೆ ಮತ್ತು ಮರು ಹರಾಜು ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತೀವಿ.